ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England third test day 1 ನಿನ್ನೆ ಕಂಪ್ಲೀಟ್ ಆಗಿ ಮುಕ್ತಾಯಿತು. ಇನ್ನು Bazball ಬಿಟ್ಟು ನಿಧಾನಗತಿಯ ಆಟ ಆಡಿದ ಇಂಗ್ಲೆಂಡ್. ಹೀಗಾಗಿ ಜೋ ರೂಟ್ ಇದೀಗ ಅಬ್ಬರದ ಬ್ಯಾಟಿಂಗ್ ಇಲ್ಲಿ ನಿನ್ನೆ ಡೇ 1ನಲ್ಲಿ ಮಾಡಿದರು. ಅಂದರೆ ಇಲ್ಲಿ ಇಂಗ್ಲೆಂಡ್ ತಂಡ Bazball ಬಿಟ್ಟು ಈಗ ನಾವು ಸ್ಲೋ ಆಗಿ ಆಡ್ತೀವಿ ಅಂತೇಳಿ ನಿರ್ಧಾರ ಕೈಗೊಂಡ್ರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಒಂದು ದಾಖಲೆ ಕೂಡ ನಿನ್ನೆ ಬರೆತು. ಇಂಗ್ಲೆಂಡ್ ತಂಡವನ್ನ ಕನಿಷ್ಠ 30 ಓವರ್ ಏನಪ್ಪ ಅಂದರೆ ರನ್ರೇಟ್ ಇಲ್ಲಿ ಕೊಡಲೇ ಇಲ್ಲ. ರನ್ರೇಟ್ ಅಂದರೆ ಇಲ್ಲಿ ರನ್ ಕಡಿವಾಣ ಹಾಕಿತು. ಬಟ್ ಇದೇ ಇಂಗ್ಲೆಂಡ್ ಸೆಕೆಂಡ್ ಟೆಸ್ಟ್ ಆಗಲಿ, ಫಸ್ಟ್ ಟೆಸ್ಟಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಬ್ಯಾಟಿಂಗಲ್ಲಿ ಕೊಡ್ತಾಯಿದ್ರು. ಅಂದರೆ ಇದು ಫಾಸ್ಟೆಸ್ಟ್ ಆಗಿ ಇಲ್ಲಿ ಮೊದಲೆರಡು ಟೆಸ್ಟ್ನಲ್ಲಿ ಆಡಿದರೆ, ಈಗ ಥರ್ಡ್ ಟೆಸ್ಟಲ್ಲಿ ನಾವು Bazball ಬಿಟ್ಟು ನಿಧಾನಗತಿ ಆಡ್ತೀವಿ ಅಂತೇಳಿ ನಿರ್ಧಾರ ಕೈಗೊಂಡರು. ಬಟ್ ನಮ್ಮ ಟೀಮ್ ಇಂಡಿಯಾ ಶಿಸ್ತಿನ ಬಾಲಿಂಗ್ ನೋಡೋಕೆ ಇಲ್ಲಿ ನಮಗೆ ಸಿಕ್ತು. ಟಾಸ್ ಗೆದ್ದ ಇಂಗ್ಲೆಂಡ್ ತಂಡದ ನಾಯಕ ಬೆನ್ ಸ್ಟೋಕ್ಸ್ ಇಲ್ಲಿ ನಾವು ಈ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡ್ತೀವಿ ಅಂತೇಳಿ ಡಿಸೈಡ್ ಮಾಡಿದರು. ಜೊತೆ ಇಂಗ್ಲೆಂಡ್ ತಂಡದ ಬ್ಯಾಟಿಂಗ್ ಆರಂಭದಲ್ಲಿ ಚೆನ್ನಾಗಿತ್ತು. ಡ್ರಿಂಕ್ಸ್ ಬ್ರೇಕ್ ಆದ ನಂತರ ನಮ್ಮ ಟೀಮ್ ಇಂಡಿಯಾ ನಿತೀಶ್ ಕುಮಾರ್ ರೆಡ್ಡಿ ಅವರನ್ನ ಇಲ್ಲಿ ಕಣಕ್ಕಿಳಿಸಿದ್ರು. ಒಂದೇ ಓವರ್ನಲ್ಲಿ ಇವರು ಬ್ಯಾಕ್ ಟು ಬ್ಯಾಕ್ ಇಬ್ಬರು ಓಪನರ್ಗಳನ್ನು ಈಗ ಪೆವಿಲಿಯನ್ಗೆ ಕಳಿಸಿದ್ರು. ಬೆನ್ ಡಕೆಟ್ ಆಗಲಿ, ಇನ್ನು ಮತ್ತೊಬ್ಬ ಸ್ಟಾರ್ ಆಟಗಾರ ಜಾಕ್ ಕ್ರೌಲಿ ಕೂಡ 18 ರನ್ಗೆ ಇಲ್ಲಿ ಔಟ್ ಆದರು. ಇದಾದ ಬಳಿಕ ಒಂದು ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಬಂತು. ಒಲ್ಲಿ ಪೋಪ್ ಮತ್ತು ಜೋ ರೂಟ್ ಮಧ್ಯೆ ಬಿಗ್ 100 ಅಂದರೆ 109 ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ಇಲ್ಲಿ ಬೆಳೀತು. ಅಂದರೆ ಒಲ್ಲಿ ಪೋಪ್ 44 ರನ್ ಆದಾಗ ರವೀಂದ್ರ ಜಡೇಜಾ ಅವರ ಬಾಲಿಂಗ್ನಲ್ಲಿ ಇದೀಗ ಸಬ್ಸ್ಟಿಟ್ಯೂಟ್ ಆಗಿ ಬಂದಂತಹ ವಿಕೆಟ್ ಕೀಪರ್ ಆದ ನಮ್ಮ ತಂಡದ ರಿಷಬ್ ಪಂತ್ ಇಂಜುರಿ ಆಗಿ ಹೊರನಡೆದರು. ಇದಾದ ಬಳಿಕ ವಿಕೆಟ್ ಕೀಪಿಂಗ್ ಅಲ್ಲಿ ಬಂದಿದ್ದು ಧ್ರುವ್ ಜುರೆಲ್. ಹೀಗಾಗಿ ಅವರು ಕ್ಯಾಚ್ ಹಿಡಿದ್ರ ಮುಖಾಂತರ ಇಲ್ಲಿ ಟೀಮ್ ಇಂಡಿಯಾಗೆ ಮತ್ತೊಂದು ಬ್ರೇಕ್ ತಂದು ಕೊಟ್ಟರು. ಜೋ ರೂಟ್ ಮತ್ತು ಹ್ಯಾರಿ ಬ್ರೂಕ್ ಮಧ್ಯೆ ಕೂಡ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಬೆಳೀತಾದ್ರು. ಇಲ್ಲಿ ಹ್ಯಾರಿ ಬ್ರೂಕ್ 11 ರನ್ ಆದಾಗ ಬೂಮ್ರಾ ಅವರ ಬಾಲಿಂಗ್ನಲ್ಲಿ ಬೋಲ್ಡ್ ಆದರು. ಕೊನೆಯದಾಗಿ ಜೋ ರೂಟ್ ಮತ್ತು ಬೆನ್ ಸ್ಟೋಕ್ಸ್ ಅವರು ಡೇ 1ಗೆ ಇದೀಗ ಬ್ಯಾಟಿಂಗ್ ಇದ್ರೆ ಡೇ 2ಗೆ ಕೂಡ ಇವರು ಬ್ಯಾಟಿಂಗ್ ಇಲ್ಲಿ ಕಾಯ್ದುಕೊಂಡಿದ್ದಾರೆ. ಬೆನ್ ಸ್ಟೋಕ್ಸ್ 39 ರನ್ ಹೊಡೆದ್ರೆ, ಇನ್ನು ಜೋ ರೂಟ್ ಅವರು 99 ರನ್ ಆಡಿ ಅಜೇಯರಾಗಿ ಡೇ 2ಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಪರ ಡೇ 1ನಲ್ಲಿ ಜಸ್ಪ್ರೀತ್ ಬುಮ್ರಾ 18 ಓವರ್ ಬಾಲ್ ಮಾಡಿ ಒಂದು ವಿಕೆಟ್ ಪಡೆದರು. ಬೂಮ್ರಾ ಅವರ ಅದ್ಭುತ ಸ್ಪೆಲ್ ಇಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಸಹಾಯಕ ಆಯಿತು. ವಿಕೆಟ್ ಪಡೆಯದಿದ್ರು ಕೂಡ ಇಲ್ಲಿ ಶಿಸ್ತುಬದ್ಧ ಬಾಲಿಂಗ್ ಅಂತೂ ಇಲ್ಲಿ ನಿನ್ನೆ ಮಾಡಿದರು. 1.94 ಎಕಾನಮಿಯಲ್ಲಿ ಇವರು ಬಾಲ್ ಮಾಡಿದರೆ, ಆಕಾಶ್ ದೀಪ್ ಕೂಡ ಅಷ್ಟೇ ಚೆನ್ನಾಗಿ ಬಾಲ್ ಮಾಡಿದರು. 17 ಓವರ್ ಬಾಲ್ ಮಾಡಿ ಇವರು 75 ರನ್ ಬಿಟ್ಟು ಕೊಟ್ಟರು. ಇವರದ್ದು 4 ಎಕಾನಮಿ ಆದರೆ ಮೊಹಮ್ಮದ್ ಸಿರಾಜ್ ಕೂಡ 14 ಓವರ್ ಬಾಲ್ ಮಾಡಿ 5 ಓವರ್ ಇವರು ಮೆಡನ್ ಹಾಕಿದ್ರು. ಇವ್ರದ್ದು ಕೂಡ 2.36 ಎಕಾನಮಿ ಆದರೆ ನಿತೀಶ್ ಕುಮಾರ್ ರೆಡ್ಡಿ 14 ಓವರ್ ಬಾಲ್ ಮಾಡಿ 2 ಪ್ರಮುಖ ವಿಕೆಟ್ ಪಡೆದು ಮಿಂಚಿದರೆ, ಜಡೇಜಾ ಕೂಡ 1 ವಿಕೆಟ್ ಪಡೆದಿಲ್ಲಿ ಮಿಂಚಿದರು. ಬಟ್ ನಮ್ಮ ಟೀಮ್ ಇಂಡಿಯಾ ನಿನ್ನೆ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ವಿಕೆಟ್ ಪಡೆದಿದ್ರು ಕೂಡ ಇಂಗ್ಲೆಂಡ್ ತಂಡವನ್ನು ಕಟ್ಟಿ ಹಾಕಿದೆ. ಇಂಗ್ಲೆಂಡ್ ಮೊದಲ ಡೇ 1ನಲ್ಲಿ 251ಕ್ಕೆ 4 ವಿಕೆಟ್ ಇವರು ಕಳ್ಕೊಂಡ್ರೆ ನಮ್ಮ ಟೀಮ್ ಇಂಡಿಯಾ ಇದು ಶಿಸ್ತುಬದ್ಧ ಬಾಲಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಇವರೇ ಅಂದರೆ ಇಂಗ್ಲೆಂಡ್ ತಂಡ ಪಾಕ್ ವಿರುದ್ಧ ಇಲ್ಲಿ 500+ ರನ್ ಇವರು ಒಂದೇ ದಿನದಲ್ಲಿ ಹೊಡೆದಿದ್ರು. ಬಟ್ ಈಗ ಟೀಮ್ ಇಂಡಿಯಾ ಅದಕ್ಕೆ ಕಡಿವಾಣ ಹಾಕಿ ಮತ್ತೊಮ್ಮೆ ನಮ್ಮ ಬಾಲಿಂಗ್ ಈಗ ಅದ್ಭುತವಾಗಿದೆ ಅಂತ ಇಂಗ್ಲೆಂಡ್ ತಂಡಕ್ಕೆ ಇಲ್ಲಿ ತೋರಿಸಿಕೊಟ್ರು. ಬಟ್ ಡೇ 2ನಲ್ಲಿ ಏನಾಗಬೇಕಂದ್ರೆ ಜೋ ರೂಟ್ ಅವರು ಈಗ ಬೇಗನೆ ಔಟ್ ಆಗಬೇಕು. ಬೆನ್ ಸ್ಟೋಕ್ಸ್, ಜೋ ರೂಟ್ ಮತ್ತು ಜೆಮ್ಮಿ ಸ್ಮಿತ್ ಅವರು ಔಟ್, ನಮ್ಮ ಟೀಮ್ ಇಂಡಿಯಾ ಔಟ್ ಮಾಡ್ತಂದ್ರೆ ಇವರನ್ನ ಡೇ 2ನಲ್ಲಿ ನಾವು ಫೈಟ್ ಕೊಡ್ಬೋದು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಥರ್ಡ್ ಟೆಸ್ಟ್ ಡೇ 1 ಸಂಪೂರ್ಣ ಹೈಲೈಟ್ಸ್. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.